ಪುರಸಭೆ, ನಗರಸಭೆ, ಪಾಲಿಕೆ ವ್ಯಾಪ್ತಿಯ ಅಕ್ರಮ ಕಟ್ಟಡಗಳಿಗೆ ದುಪ್ಪಟ್ಟು ಶುಲ್ಕವನ್ನು ವಿಧಿಸಿ ಎ ಹಾಗೆ ಬಿ ಖಾತಾ ವಿತರಣೆ ಶೀಘ್ರದಲ್ಲೇ ಆದೇಶ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೀಡಿದ ಮಾದರಿ ರಾಜ್ಯದ ಎಲ್ಲೆಡೆ ಕೂಡ ಸ್ಥಳೀಯ ಸಂಸ್ಥೆಗಳ ಪರವಾನಗಿಯನ್ನು ಪಡೆಯದೆ ನಿಯಮಗಳು ಉಲ್ಲಂಘಿಸಿ ನಿರ್ಮಿಸಿರುವಂತಹ ಕಟ್ಟಡಗಳಿಗೆ ದುಪ್ಪಟ್ಟು ಶುಲ್ಕವನ್ನು ವಿಧಿಸಿ ಎ ಹಾಗೆ ಬಿ ಖಾತಾ ನೀಡಬೇಕು ಎಂದು ಸಂಪುಟದ ತೀರ್ಮಾನಕ್ಕೆ ರಾಜ್ಯಪಾಲರ ಅನುಮೋದನೆ ಕೂಡ ಆಗಿದ್ದು, ಆಕ್ಷೇಪಣೆಯನ್ನ ಆಹ್ವಾನಿಸಲಾಗಿದೆ. ಈ ಸಂಬಂಧ ಒಂದು ತಿಂಗಳ ಒಳಗಾಗಿ ಆದೇಶವನ್ನ ಹೊರಡಿಸಲಾಗುತ್ತೆ. ಈ ಬಗ್ಗೆ ಪೌರಾಡಳಿತ ಹಾಗೆ ಹಜ್ ಖಾತೆ ಸಚಿವರಾಗಿದ್ದಂತಹ ರಹೀಂ ಖಾನ್ ಮಾಹಿತಿಯನ್ನ ನೀಡಿದ್ದಾರೆ. ಯಾದಗಿರಿ ನಗರದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನೆ ಸಭೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಪರವಾನಗಿಯನ್ನ ಪಡೆಯದೆ ನಿರ್ಮಿಸಿರುವಂತಹ ಗೃಹ ಮತ್ತು ವಾಣಿಜ್ಯ ಕಟ್ಟಡಗಳು ನಗರಸಭೆಯಲ್ಲಿ ನೋಂದಣಿ ಇಲ್ಲದಿರುವಂಥದ್ದು ಶೇಕಡ ಐವತ್ತಕ್ಕೂ ಅಧಿಕ ಪ್ರಮಾಣದಲ್ಲಿ ತೆರಿಗೆ ಸಂಗ್ರಹ ಆಗ್ತಾ ಇಲ್ಲ. ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಪ್ರಯೋಜನವನ್ನ ಪಡೆಯಲು ಶೇಕಡ ಐವತ್ತಕ್ಕಿಂತ ಹೆಚ್ಚಿನ ಪ್ರತಿಶತ ತೆರಿಗೆಯನ್ನ ಸಂಗ್ರಹಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ತೆರಿಗೆಯ ಸಂಗ್ರಹದಿಂದ ಮೂಲಸೌಕರ್ಯವನ್ನ ಒದಗಿಸಬೇಕಾಗಿರೋದ್ರಿಂದ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆಯಾಗ್ತಾ ಇದ್ದು, ಎಲ್ಲದಕ್ಕೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಕೊಳ್ಳಲು ಅವಕಾಶವನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಆಶ್ರಯ ಯೋಜನೆಯ ನಿವೇಶನಗಳಿಗೆ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಮಾರಾಟ ಮಾಡ್ತಾ ಇರುವ ಬಗ್ಗೆ ತನಿಖೆಗೆ ಸಮಿತಿಯನ್ನ ರಚಿಸಲಾಗಿದೆ. ಶೀಘ್ರದಲ್ಲೇ ವರದಿಯನ್ನ ಅದು ನೀಡಲಿದೆ. ಆ ಬಳಿಕ ಕ್ರಮವನ್ನ ಜರುಗಿಸಲಾಗುವುದು ಎಂದು Suddigara ಪ್ರಶ್ನೆಗೆ ಅವರು ಉತ್ತರಿಸಿದ್ದಾರೆ. ಉದ್ಯಾನ ಜಾಗವನ್ನ ಒತ್ತುವರಿ ಮಾಡಿದ್ರೆ ಹಾಗೆ ತೆರಿಗೆಯನ್ನ ವಂಚಿಸಿದ್ರೆ ಅಂತಹ ಕಟ್ಟಡಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಿಯಮಾನುಸಾರ ನೋಟಿಸನ್ನ ನೀಡಿ ಕ್ರಮವನ್ನ ಜರುಗಿಸಲು ಸ್ಥಳದಲ್ಲಿದ್ದಂತಹ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದಂತಹ ಅವರು, ಹೊಸ ಬಡಾವಣೆ ಮಾಡುವಾಗ ಉದ್ಯಾನಗಳಿಗೆ ಮೀಸಲಿಟ್ಟ ಜಾಗಕ್ಕೆ ತಂತಿ ಬೇಲಿಯನ್ನ ಹಾಕಿ ಸಂರಕ್ಷಣೆಗೆ ಕ್ರಮವನ್ನ ಜರುಗಿಸಲು ಯೋಚಿಸುವಂತೆ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.